ಹಾಡು ಹೇಳ್ಬೋದಾ? ಹಾವನ್ನಾದ್ರೂ ಕಟ್ಕೋ, ಸುಮ್ಮನೆ ಹೇಳಿ, ಚೆನ್ನಾಗಿರುತ್ತೆ ನಿಮ್ಮ ವಾಯ್ಸಲ್ಲಿ ಕೇಳಕ್ಕೆ. ನರಿನಾದ್ರೂ ಇಟ್ಕೋ.
ಹಾವನ್ನಾದ್ರೂ ಕಟ್ಕೋ. ಅಯ್ಯೋ, ಅದು ಅವ್ರು ಹೇಳಿರೋ ಥರ ಬರೋದೇ ಇಲ್ಲ.
ಹೇಳಿ. ಆ ಬಟ್ ನಿಮ್ಗೆ ಹೆಂಗ್ ಬರುತ್ತೆ ಹಂಗೆ ಹೇಳಿ.
ಓಕೆ, ಹಾವನ್ನಾದ್ರೂ ಕಟ್ಕೋ, ನರಿನಾದ್ರೂ ಇಟ್ಕೋ, ಇಸ್ಕೋ ಮಾತ್ರ ನಕ್ಕೋ, ನನ್ನ ಮಾತು ಕೇಳಲೇ.
Super super. ನೀವು ಒಂದು ಡ್ರೀಮ್ ಅಂತ ಇರುತ್ತಲ್ಲ ನಿವೇದಿತಾ, ಇವಾಗ ನಾನು ಈ ಥರದ ಸಿನಿಮಾ ಮಾಡಬೇಕು ಅಂತ ಒಂದು ಡ್ರೀಮು, ಈ ಥರದ್ದು ಮಾಡಲೇಬೇಕು ಅಂತ, ಆ ಥರದ್ದು ಏನು ಕನಸಿದೆ ಅಂತ ಒಂದು ಸ್ಟೋರಿ, ಇಲ್ಲ ನಾನು ಹಿಂಗಿರ್ಬೇಕು ಆ ಪಾತ್ರ ನನಗೆ ಅಂತ ಇರುತ್ತಲ್ಲ, ಯಾವ ಥರದ್ದು?
ಹ್ಮ್. ಹ್ಮ್. It's a very nice question.
ಹ್ಮ್
ಹೇಗಿರಬೇಕು ಅಂದರೆ ಅಂದರೆ ನನಗೆ ಯೂಶ್ವಲಿ ವುಮೆನ್ ಸೆಂಟ್ರಿಕ್ ಮೂವೀಸ್ ಮಾಡೋಕ್ಕೆ ತುಂಬ ಇಷ್ಟ. ಒಂಥರ ನಾವು ನಾವು ಮಾಡಬೇಕು, ಸ್ಟೋರಿ ಲೈನ್ ನಮ್ಮ ಮೇಲೆ ಹೋಗಬೇಕು ಅಂದರೆ it's not that ಓ ನಾನು ಒಬ್ಬಳೇ ಕಾಣಿಸ್ಕೋಬೇಕು ಆ ಥರ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಒಂಥರ ಏನೋ ಆ ಥರ ಮೂವೀಸಲ್ಲಿ ಒಂಥರ ಏನೋ ಸಬ್ಜೆಕ್ಟ್ ಇರುತ್ತೆ, ಏನೋ ಒಂಥರ ಡಿಫ್ ಒಂಥರ ಆರ್ಟಿಸ್ಟಿಕ್ ಮೂವೀಸ್ ಇರುತ್ತೆ ಗೊತ್ತಾ, ಆ ಥರ ಮೂವೀಸ್ ಮಾಡೋಕ್ಕೆ ನಂಗೆ ತುಂಬ ಇಷ್ಟ.
ಹ್ಮ್ ಸೂಪರ್. ಇದೆಲ್ಲ ನಿಮ್ ನಿಮ್ದು ಹೇಗಂದ್ರೆ, ನೀವು ಎಷ್ಟು ಪಾಸಿಟಿವ್ ಅಂತ ಹೇಳಿದ್ರೆ, ನೀವು ಹೊರಗೆ ಬಂದ್ರೂ ಕೂಡ ಮತ್ತೆ ಶೂಟಿಂಗ್ ಮಾಡಿದ್ರಿ ಇಬ್ರು ಕೂಡ ಚಂದನ್ ಜೊತೆ.
ಹ್ಞೂ ಹ್ಞೂ
ಆಮೇಲೆ ಒಂದ್ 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 ಕಣ್ಣೀರ್ ಹಾಕಿದ್ರಿ. ಆ ಕಣ್ಣೀರ್ ಹಾಕಿದ್ದು ಇವತ್ತಿಗೂ ಕೂಡ ಪ್ರಶ್ನೆ, ಯಾಕೆ ಕಣ್ಣಲ್ಲಿ ನೀರು ಹಾಕಿದ್ರು ಅಂತ.
ಹ್ಞೂ ಹ್ಞೂ
ಆ ಕ್ಷಣದ ಬಗ್ಗೆ ಹೇಳ್ಬೋದಾ? ಬೇಜಾರಿಲ್ಲ ಅಂತಂದ್ರೆ, ಯಾಕಂದ್ರೆ ನಾನು ಯಾಕೆ ಇದೆಲ್ಲ ಕೇಳ್ತೇನೆ, ನಿಮ್ಮನ್ನ ಫಾಲೋ ಮಾಡೋರು ತುಂಬಾ ಜನ ಇದ್ದಾರೆ, ಯಾಕಂದ್ರೆ ನಿಮ್ಮ ವಿಡಿಯೋಗಳು ನೋಡೋರು ತುಂಬಾ ಜನ ಇದ್ದಾರೆ, ನಿಮ್ಮ ನಮ್ಮ ಥರ ಪಾಸಿಟಿವ್ ಆಗಿ ನೋಡೋರು ತುಂಬಾ ಜನ ಇರ್ತಾರೆ.
ಹ್ಞೂ
ಆ ಅದಕ್ಕೋಸ್ಕರ ಕೇಳ್ತಾ ಇದ್ದೇನೆ.
ಮೇ ಬಿ because ತುಂಬ ದಿವಸ ಆದಮೇಲೆ ನೋಡಿದೆ ಆ ಮೊಮೆಂಟಲ್ಲಿ.
ಕಾಂಟ್ಯಾಕ್ಟ್ ಇದೆಯಾ? ಮಾತಾಡ್ತೀರಾ ಆಗಾಗ?
ಇಲ್ಲ ಇಲ್ಲ, ನೋ ನೋ ನೋ, ಕಾಂಟ್ಯಾಕ್ಟ್ ಎಲ್ಲ ಇಲ್ಲ.
ಹಾಂ
ಬಟ್ ಅವಾಗ ತುಂಬ ದಿವಸ ಆಗಿ ನೋಡಿದ್ದೆ ಅಲ್ಲ, ಸೊ ಶೂಟಿಂಗಲ್ಲೂ ಸಿಮಿಲರ್ ಸಿಚುವೇಶನ್ ಇತ್ತು.
ಹಾಂ
ಸೊ ಅವಾಗ ಸ್ವಲ್ಪ ರಿಯಲ್ ಆಗಿ ಫೀಲಿಂಗ್ ಆಯಿತು. ಒಂಥರ ಅದು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಆ ಮೊಮೆಂಟಲ್ಲಿ ಆ ಫೀಲ್ ಏನಾಯಿತು ಅಂತ.
ಹಾಂ
ಬಟ್ ಅಷ್ಟೇ, ಆ ಮೊಮೆಂಟಲ್ಲಿ ಆಗಿದ್ದು.
ಓಕೆ, ಆ ಮೊಮೆಂಟ್ ಎಲ್ಲ ಆಗಿದೆ.
ಹ್ಞೂ.
ಓಕೆ, ಈಗ ನೋಡಿ ಇಂಡಸ್ಟ್ರಿಯಲ್ಲಿ ನಿಮ್ಮದೇ ಆದಂಥ ಒಂದು ಹೆಸರಿದೆ, ಜನಪ್ರಿಯತೆ ಗಳಿಸ್ಕೊಂಡಿದ್ದಾರೆ, ನಿಮ್ಮನ್ನು ಪ್ರೀತಿ ಮಾಡುವಂತಹ ಜನ ಕೂಡ ತುಂಬ ಜನ ಇದ್ದಾರೆ.
ಹೌದು.
ಆ ತುಂಬ ಪ್ರೀತಿ ಸಿಕ್ಕಿದೆ ನಿಮಗೆ ಜನ, ನನ್ನ ಮನೆ ಮಗಳು ಅಂತ ಕೂಡ ನಿಮ್ಮನ್ನು ಪ್ರೀತಿ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಪ್ರೀತಿ ಮಾಡೋ ಜನರಿಗೆ niveditha ಏನು ಹೇಳ್ತೀರಾ ಅಂತ ಹೇಳಿ.
ತುಂಬ ಗ್ರೇಟ್ಫುಲ್ ಆಗಿರ್ತೀನಿ. Because ಯಾಕಂದರೆ ಯೂಶ್ವಲಿ ನಮ್ಗೆ ಏನಾದ್ರು ನೆಗೆಟಿವ್ ಅಥವಾ ಏನಾದ್ರು ಬಂದಾಗ ನಾವು ಬರೀ ಅದ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ. ಎಲ್ಲರೂ ಹಿಂಗೆ ಅಂದ್ಕೊಳ್ತಾರಾ, ಎಲ್ಲರೂ ಹಿಂಗೆ ಮಾತಾಡ್ತಾರಾ ಅಂತ ಅನಿಸುತ್ತೆ. ಬಟ್ ಆ ಥರ ಇರಲ್ಲ ಆ್ಯಕ್ಚುಲಿ.
ಖಂಡಿತ.
ತುಂಬ ಜನ ಇಷ್ಟಪಡೋರು ಇರ್ತಾರೆ. ಬಟ್ ಅವಾಗ ಎಲ್ಲಾದರೂ ಸಿಕ್ಕಿದಾಗ ಒಂಚೂರು ಪ್ರೀತಿ ಕೊಟ್ಟಾಗ ತುಂಬ ಹಾಗೆ ಬಂದು ತಪ್ಕೊಂಡು ಹಿಂಗೆಲ್ಲ ಮುದ್ದು ಮಾಡಿ ಮಾತಾಡಿಸ್ತಾರಲ್ವ, ಅವಾಗ ಓ ಇಷ್ಟು ಜನ ಇಷ್ಟಪಡ್ತಾರೆ ಅಂತ ಒಂಥರ ಏನೋ ಗೊತ್ತಿಲ್ಲ, ಒಂಥರ ಕಾನ್ಫಿಡೆನ್ಸ್ನೇ ಬೂಸ್ಟ್ ಮಾಡುತ್ತೆ, ತುಂಬ ಖುಷಿ ಕೊಡುತ್ತೆ.
ಹ್ಮ್. ಹ್ಮ್.
ಅವಾಗ ತುಂಬ ಒಂಥರ ಅದು ಹ್ಯಾಪಿನೆಸ್ನ ಎಕ್ಸ್ಪ್ಲೇನೇ ಮಾಡೋದಕ್ಕಾಗಲ್ಲ. ಸೊ ಅದು ಎಲ್ರಿಗೂ ಒಂದು ಯಾರು ತುಂಬ ಇಷ್ಟಪಡ್ತಾರೆ ಅದು ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ.